ಈಗ ಮೂತ್ರದಲ್ಲಿ ಧಾತು ಹೋಗ್ತಾ ಇದೆ.
ಹ್ಞೂ, ಟಾಯ್ಲೆಟ್ಗೆ ಹೋದಾಗ ಹೋಗುತ್ತೆ ಸರ್.
ಹೌದಾ?
ಓಕೆ.
ಆಮೇಲೆ ಲೈಂಗಿಕತೆ ನಡೆಸುವಾಗನೂ ಕೂಡ ಬೇಗ ಔಟ್ ಆಗ್ತದೆ.
ಒಳಗೊಮ್ಮೆ ಬೇಗ ಔಟ್ ಆಗ್ತದೆ ಸರ್, ಒಳಗೊಮ್ಮೆ ತಡೆ ಹಿಡಿತದೆ.
ಹೌದು. ಆಮೇಲೆ ಗಡಸುತನೂ ಕಡಿಮೆ ಆಗಿರುತ್ತೆ.
ಹೌದು ಸರ್.
ಹೌದಲ್ಲ?
ಹೌದು.
ಇದಕ್ಕೆ ನಾವು ಶೀಘ್ರ ಸ್ಖಲನ ಅಂತ ಹೇಳ್ತೀವಿ.
ಓಕೆ.
ಶೀಘ್ರ ಸ್ಖಲನ ಅಂತಂದರೆ ಏನು? ನಿಮಗೆ ಇನ್ನೂ ಅವಶ್ಯಕತೆ ಇದ್ದಾಗಲೇ ನಿಮಗೆ ನಿಮ್ಮ ಗಮನಕ್ಕೆ ಬರ್ದಂಗೆ ಬೇಗ ಔಟ್ ಆಗೋಂಥದ್ದು ಒಂದು. ನೀವು ಮೂತ್ರ ಮಾಡುವಾಗಲೂ ಕೂಡ ಧಾತು ಹೋಗೋಂಥದ್ದು ಎರಡು. ಇದೆರಡೂ ಪ್ರಾಬ್ಲಮ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ನರಗಳದ್ದು ವೀಕ್ನೆಸ್. ಈಗ ಹಳೆ ಕಾಲದಲ್ಲಿ ಒಂದು ಮಾತು ಹೇಳೋರು, ನರ ವೀಕ್ ಇದೆ ಅವನಿಗೆ ಅಂತ ಅನ್ನೋರು.
ಹ್ಞೂ.
ನರ ವೀಕ್ ಇದೆ ಅಂದ್ರೆ ಅರ್ಥ ಏನು? ಲೈಂಗಿಕ ವೀಕ್ನೆಸ್ ಇದೆ ಅಂತ ಅನ್ನೋದನ್ನ ಈ ರೀತಿ ಹೇಳೋರು, ನರ ವೀಕ್ ಇದೆ ಅಂತಂದು.
ಹಾಂ, ನರ ವೀಕ್ ಇದೆ ಅಂತ.
ನರ ಫಸ್ಟ್ ಆರಂಭ ಆಗೋದು ಎಲ್ಲಿಂದ? ನರದುಗಳೆಲ್ಲ ನರವ್ಯೂಹಗಳ ಕಂಟ್ರೋಲ್ ಇರೋದಲ್ಲಿ ಬ್ರೈನಲ್ಲಿ, ಹೌದಲ್ಲ?
ಹಾಂ.
ಈ ಬ್ರೈನಿಗೂ ಲೈಂಗಿಕ ಅಂಗಕ್ಕೂ ಡೈರೆಕ್ಟ್ ಕನೆಕ್ಷನ್ ಇರುತ್ತೆ. ನಿಮಗೆ ಭಾಳ ಟೆನ್ಷನ್ ಆದಾಗ, ದುಃಖ ಆದಾಗ, ಕ್ರೋಧ ಆದಾಗ ನೀವು ಲೈಂಗಿಕತೆ ನಡ್ಸೋಕ್ಕಾಗಲ್ಲ, ಲಿಂಗ ಗಡ್ಸಾಗ್ತದ?
ಆಗಲ್ಲ ಸರ್.
ಆಗಲ್ಲ.
ಹಾಂ, ಆಗಲ್ಲ ಸರ್.
ಅಂದರೆ ಇದರ ಅರ್ಥ ಏನು? ನರಗಳಿಗೂ ಆ ಅಂಗಕ್ಕೂ ಸಂಬಂಧ ಇದೆ ಅಂತ.
ಹಾಂ, ಓಕೆ ಸರ್.
ಹಳೆ ಕಾಲದ ಜನ ಎಷ್ಟು ಸೈಂಟಿಫಿಕ್ ಅರ್ಥ ಮಾಡ್ಕೊಂಡಿದ್ರು ನೋಡ್ರಿ ಅವರು.
Okay sir. ಹ್ಞೂ.
ಇವತ್ತು ಲೈಂಗಿಕ ವೀಕ್ನೆಸ್ ಅಂದ ತಕ್ಷಣ ನಾವು ಎರಡು ತೊಡೆಗಳ ಮಧ್ಯೆ ನೋಡ್ತೀವಿ.
Okay sir.
Actually ಲೈಂಗಿಕತೆ ಇರೋದು ಅಲ್ಲೆಲ್ಲ, ಎರಡು ಕಿವಿಗಳ ಮಧ್ಯೆ, ಬ್ರೈನಲ್ಲಿ.
ಮತ್ತು ಬ್ರೈನ್.
ಇಲ್ಲಿ ನಾವು ಮೈಂಡಲ್ಲಿ ಆ ಭಾವನೆಗಳು ಬಂದ್ರೆ ಮಾತ್ರ ಲಿಂಗ ಎದ್ದೇಳೋದು.
ಹ್ಞೂ, ಹೌದು ಹೌದು ಸರ್.
ಇಲ್ಲೇ ಇಲ್ಲ ಅಂತಂದ್ರೆ ಅರ್ಥ ಆತಲ್ಲ?
ಇಲ್ಲ, ಹೇಳಲ್ಲ ಸರ್. Okay sir.
ಇಲ್ಲಿಗೂ ಅಲ್ಲಿಗೂ ಡೈರೆಕ್ಟ್ ಕನೆಕ್ಷನ್ ಇರ್ತದೆ.
Okay sir.
ನರಗಳು ಸ್ಟ್ರೆಂತ್ ಮಾಡಲಿಕ್ಕೆ ಅಂತಲೇ ನಾವು ಮೆಡಿಸಿನ್ಸ್, ವಾಜೀಕರಣ ಔಷಧಿಗಳು ಅಂತ ಇರ್ತವೆ. ವಾಜಂ ಶುಕ್ರಂ ನವಾಜಂ ಅವಾಜಂ ವಾಜೀಕ್ರಿಯತೆ ಇತಿ ವಾಜೀಕರಣಂ ಅಂತಂದು ಶ್ಲೋಕ ಅದು. ಅಂದರೆ ಯಾರಿಗೆ 100 ಕಾಲ ಕುದುರೆಯ ರೀತಿಯಲ್ಲಿ ಲೈಂಗಿಕತೆಯನ್ನು ನಡೆಸಲಿಕ್ಕೆ ಶಕ್ತಿ ಬರಲಿಕ್ಕೆ ಔಷಧಿ ಇರಲಿಲ್ಲ, ಅದಕ್ಕೆ ವಾಜೀಕರಣ ಔಷಧಿ ಅಂತ ಹೇಳ್ತಾರೆ. ಅದನ್ನು ಕೊಡುವಂಥದ್ದು ಒಂದು. ನರಗಳು ಸ್ಟ್ರೆಂತು ಮಾಡಬೇಕು ಅಂತ ಹೇಳಿದೆ ಒಂದು ಆ್ಯಂಗಲ್ ಆಫ್ ಟ್ರೀಟ್ಮೆಂಟು. ಇನ್ನೊಂದು ಆ್ಯಂಗಲ್ ಆಫ್ ಟ್ರೀಟ್ಮೆಂಟು, ನಿಮ್ಮದು ಬೇಗ ಸ್ಖಲನ ಆಗ್ತಿರೋದು ಯಾಕಪ್ಪ ಅಂತಂದರೆ ವೀರ್ಯ ತೆಳುವಾಗೋದ್ರಿಂದ. ಫಾರ್ ಎಕ್ಸಾಂಪಲ್, ಈ ಎರಡು ಲೋಟ ಇಟ್ಕೊಳ್ರಿ, ಇದ್ರಾಗ ನೀರು ಇಡ್ರಿ, ಇದ್ರಾಗ ಜೇನುತುಪ್ಪ ತಗೊಳ್ರಿ, ಎರಡನ್ನೂ ಉಲ್ಟಾ ಮಾಡಿರಿ, ಯಾವುದು ಬೇಗ ಚೆಲ್ತದೆ?
ನೀರು ಬೇಗ ಚೆಲ್ತದೆ.
ನೀರು ಬೇಗ ಚೆಲ್ತದೆ, ಜೇನುತುಪ್ಪ ಚೆಲ್ಲಲ್ಲ.
ಚೆಲ್ಲಲ್ಲ ಸರ್.
ಅಂದರೆ ಅರ್ಥ ಏನಪ್ಪ ಅಂತಂದರೆ ವೀರ್ಯ ಫುಲ್ಲು ನೀರಾಗಿದ್ದರೆ ಬೇಗ ಸ್ಖಲನ ಆಗ್ತದೆ, ವೀರ್ಯ ಗಟ್ಟಾಗಿದ್ದರೆ, ಮಂದಾಗಿತ್ತು ಅಂದರೆ ಬೇಗ ಸ್ಖಲನ ಆಗಲ್ಲ.
ಹ್ಞೂ ಹ್ಞೂ
ಸೊ ವೀರ್ಯವನ್ನು ಗಟ್ಟಿ ಮಾಡಲಿಕ್ಕೆ ನಾವು ಚಿಕಿತ್ಸೆ ಕೊಡಬೇಕು.
ಹ್ಞೂ
ಅಂದರೆ ಎರಡು ಆ್ಯಂಗಲಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು. ನರಗಳದ್ದು ಸ್ಟ್ರೆಂತ್ ಬರಬೇಕು, ಅಂದರೆ ಬ್ರೈನ್ ಪವರ್ ಇಂಪ್ರೂವ್ ಆಗಬೇಕು ಒಂದು ಆ್ಯಂಗಲ್ಲು, ವೀರ್ಯ ಗಟ್ಟಿ ಆಗಬೇಕು ಇನ್ನೊಂದು ಆ್ಯಂಗಲ್ಲು. ಈ ಎರಡು ಆ್ಯಂಗಲಲ್ಲಿ ಕೊಟ್ಟಾಗ ಶೀಘ್ರ ಸ್ಖಲನೂ ಕಮ್ಮಿ ಆಗ್ತದೆ, ನರಗಳು ಸ್ಟ್ರೆಂತು ಬರ್ತದೆ, ಲಿಂಗದ ಗಡಸುತನೂ ಇಂಪ್ರೂವ್ ಆಗ್ತದೆ. ಈ ಆ್ಯಂಗಲಲ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಮಾತ್ರ ಇದು ಸಕ್ಸಸ್ ಆಗುವಂಥದ್ದು. ಸುಮ್ಮನೆ ತಾತ್ಕಾಲಿಕವಾಗಿ ಯಾವುದೋ ಒಂದು ಮಾತ್ರೆ ತಗೊಳ್ಳೋದು ಪ್ರಯೋಜನ ಆಗಲ್ಲ.
ಹ್ಞೂ
ಇದಕ್ಕೆ ಅಂತಲೇ ವಾಜೀಕರಣ ಔಷಧಿಗಳದಾವು, ನಾನು ಹೇಳ್ದಂಗೆ ಮಾಡ್ಕೊಂತ ಹೋಗ್ರಿ.
ಹ್ಞೂ.
100ರಲ್ಲಿ 90 ಜನಕ್ಕಂತೂ ಅನುಕೂಲ ಆಗಿದೆ. ಇಲ್ಲಿ ಒಂದು ಅನುಕೂಲ ಆಗಿರೋದೆಲ್ಲ ನೋಡಿದ್ರಲ್ಲ ನೀವು, ಗೊತ್ತಿದೆಯಲ್ಲ?
ಓಕೆ ನೋಡಿದ್ದೀವಿ ಸರ್.
ಬಂದು ಆರಾಮಾಗಿರೋದೆಲ್ಲರದ್ದು ವಿಚಾರ ಮಾಡಿದ್ದೀರಿ, ಗೊತ್ತಾಗಿ ನೀವು ಬಂದಿದ್ದೀರಿ. ಈ ಊರು ಯಾವ್ದು ಹೇಳ್ರಿ? ಬಿಜಾಪುರ?
ಇಲ್ಲ ಸರ್, ಜಮಖಂಡಿ ತಾಲೂಕು ಜಂಗಿ ಅಂತ.
ಜಂಪರ್. ಓಕೆ, ನಾನು ಹೇಳ್ದಂಗೆ ಮಾಡ್ರಿ.
Okay sir.
ಸರಿ ಹೋಗ್ತದೆ, ಓಕೆನಾ?
Okay sir.